ವೃಶ್ಚಿಕ ರಾಶಿ ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದು. ಪವಿತ್ರತೆ, ದೃಢನಿಶ್ಚಯ ಮತ್ತು ಬದಲಾಗುವ ಸಂಬಂಧಗಳ ಸಮಯ. ಈ ತಿಂಗಳು ವೃತ್ತಿ ಜೀವನದ ಉನ್ನತಿಗೆ ಅವಕಾಶಗಳು ಬರಬಹುದು, ಆದರೆ ಎಲ್ಲವನ್ನೂ ಸಮಜಾಯಿಷಿಯಿಂದ ನಿರ್ಧರಿಸಿ. ಸಂಬಂಧಗಳಲ್ಲಿ ವ್ಯತ್ಯಾಸ ಆಗಬಹುದು, ಸಂಬಂಧದ ಕೊಂಡಿ ಕಳಚುವಂತಹ ಸಂದರ್ಭಗಳು ಬರಬಹುದು. ಕುಟುಂಬದ ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಆರ್ಥಿಕವಾಗಿ ಖರ್ಚು ಹೆಚ್ಚು ಆಗಬಹುದು, ವಿಶೇಷವಾಗಿ ಮನೆ ಅಥವಾ ವಾಹನ ಸಂಬಂಧಿತ ವ್ಯಯ ಆಗಬಹುದು. ನಿಮ್ಮ ತೀರ್ಮಾನಗಳಲ್ಲಿ ಸ್ಥೈರ್ಯ ಮತ್ತು ಧೈರ್ಯ ಅಗತ್ಯವಿದೆ. ಆತ್ಮಚಿಂತನೆ ಮತ್ತು ಧ್ಯಾನದಿಂದ ನಿಗದಿತ ದಿಕ್ಕು ಸಿಗಬಹುದು. ಗ್ರಹಸ್ಥಿತಿಗಳ ಸಂದೇಶ. ಸೂರ್ಯ ಮತ್ತು ಬುಧ ಹತ್ತನೇ ಭಾವದಲ್ಲಿ ವೃತ್ತಿಯಲ್ಲಿ ಜವಾಬ್ದಾರಿ ಹೆಚ್ಚಳ, ಹೊಸ ಸಾಧನೆ. ಶನಿ ಚತುರ್ಥ ಭಾವದಲ್ಲಿ ಕುಟುಂಬದ ಒಳಗಿನ ಒತ್ತಡ ಅಥವಾ ಮನೆ ಸಂಬಂಧಿತ ಚಿಂತೆ. ಮಂಗಳ ಲಗ್ನದಲ್ಲಿ ಧೈರ್ಯ, ಉತ್ಸಾಹ ಹೆಚ್ಚಾಗಬಹುದು, ಆದರೆ ಕೋಪವನ್ನು ತಡೆಯಬೇಕು. ಸಂಬಂಧಗಳಲ್ಲಿ ನಂಬಿಕೆ ಮತ್ತು ಸಹನೆ ಅಗತ್ಯ. ಪರಿಹಾರ: ಓಂ ಭಾಸ್ಕರಾಯ ನಮಃ ಮಂತ್ರವನ್ನು ಪ್ರತಿದಿನವೂ ಹನ್ನೊಂದು ಬಾರಿ ಜಪಿಸಿ. ಸೋಮವಾರ ರಕ್ತಚಂದನ ಬಣ್ಣದ ಬಟ್ಟೆ ಧರಿಸಿ ಮತ್ತು ಕೆಂಪು ಹಣ್ಣು, ದಾಳಿಂಬೆ ದಾನ ಮಾಡಿ. ವೈಯಕ್ತಿಕ ಜಾತಕ ವಿಶ್ಲೇಷಣೆ ಮತ್ತು ಪರಿಹಾರಗಳಿಗಾಗಿ ತಕ್ಷಣ ಸಂಪರ್ಕಿಸಿ. ಆನನ್ಯ ಜ್ಯೋತಿಷ್ ಕಾಸ್ಮಿಕ್ಸ್ನಲ್ಲಿ ವಾಟ್ಸ್ಆ್ಯಪ್ ಮಾಡಿ ಕೆಳಗೆ ನೀಡಿರುವ ಸಂಖ್ಯೆಗೆ. ವಿಡಿಯೋ ಇಷ್ಟವಾದರೆ ಖಂಡಿತ ವಿಡಿಯೋಗೆ ಲೈಕ್ ಮಾಡಿ, ಆನನ್ಯ ಅಸ್ಟ್ರಾಲಜಿ ಕಾಸ್ಮಿಕ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಹಾಗಾದರೆ ಮುಂದಿನ ಭವಿಷ್ಯವಾಣಿ ಮೊದಲಿಗೆ ನಿಮಗೆ ದೊರೆಯುತ್ತದೆ.